ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಒಂದು ಔಷಧಿ ಗಿಡದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಇವತ್ತು ನಮ್ಮ ಮನೆಯಲ್ಲಿರುವ ಕೆಂಪು ಚಿತ್ರಮೂಲ ಗಿಡದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಚಿತ್ರಮೂಲದಲ್ಲಿ ಎರಡಿವೆ, ಒಂದು ಬಿಳಿ ಚಿತ್ರಮೂಲ, ಕೆಂಪು ಚಿತ್ರಮೂಲ. ಈಗ ನಮ್ಮ ಮನೆಯಲ್ಲಿರುವಂಥದ್ದು ಇದು ಕೆಂಪು ಚಿತ್ರಮೂಲ. ಇದು ತುಂಬ ರೋಗಗಳಿಗೆ ದಿವ್ಯ ಔಷಧಿಯಾಗಿದೆ. ಇದನ್ನು ನಂಜು, ಜ್ವರ, ವಾತ ಸಂಬಂಧಿ ನೋವುಗಳಿಗೆ, ಅತಿಸಾರ, ಭೇದಿ, ಮೂಲವ್ಯಾಧಿ, ಕುಷ್ಠರೋಗ, ಇನ್ನು ಹಲವು ರೋಗಗಳಿಗೆ ಆಯುರ್ವೇದದಲ್ಲಿ ತಜ್ಞ ವೈದ್ಯರು ಇದನ್ನು ಉಪಯೋಗಿಸುವ ಪದ್ಧತಿ ಇದೆ. ನೋಡಿ, ಈ ಥರ ಇದೆ ಗಿಡ. ಹೂ ಈ ಥರ ಹೂ ಬಿಡುತ್ತೆ, ಒಂಥರ ಬಳ್ಳಿ ಥರನೇ ಇದೆ ಗಿಡಗಳು. ನೋಡಿ, ಇದನ್ನು ಆಯುರ್ವೇದ ತಜ್ಞರ ಸಲಹೆ ಮೇರೆಗೆ ಉಪಯೋಗಿಸುವುದು ಉತ್ತಮ. ಅದನ್ನು ಬಿಟ್ಟು ನಾವೇ ಸ್ವತಂತ್ರವಾಗಿ ಉಪಯೋಗಿಸುವುದು ಅಪಾಯಕಾರಿ ಎನ್ನುವುದು ನನ್ನ ತಿಳುವಳಿಕೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ. Thank you.